ಸ್ವಾಮಿ ವಿವೇಕಾನಂದ ಸಾಂಸ್ಕೃತಿಕ ಕೇಂದ್ರ ಬಾರ್ಕೂರು ಮತ್ತು ನಾನಾ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಉಡುಪಿ ಜಿಲ್ಲೆಯ ಪ್ರೌಢಶಾಲಾ ವಿದ್ಯಾರ್ಥಿಗಳ 20ನೇ ವರ್ಷದ ಮಕ್ಕಳ ಸಾಹಿತ್ಯ ಸಮ್ಮೇಳನ ಶನಿವಾರ ನಡೂರಿನ ಶ್ರೀ ವಾಣಿ ಪ್ರೌಢಶಾಲೆಯಲ್ಲಿ ಜರುಗಿತು. ಕವಿ ಸಾಹಿತಿ ಜಯಂತ್ ಕಾಯ್ಕಿಣಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಮನುಷ್ಯರಲ್ಲಿ ಸಹಜವಾಗಿ ಸಾಹಿತ್ಯಿಕ ಮನಸ್ಸು ಇರ್ತದೆ. ಅದನ್ನ ಬಾಲ್ಯದಲ್ಲಿ ಉತ್ತೇಜನ ನೀಡಿದಲ್ಲಿ ಅದಕ್ಕೆ ಹೆಚ್ಚು ಮಹತ್ವ ಇರ್ತದೆ. ಗ್ರಾಮೀಣ ಭಾಗದಲ್ಲಿ ಇಂತಹ ಸಮ್ಮೇಳನ ಮಾಡಿದಾಗ ಭಾಷೆಯ ಉಳಿವಿಗೆ ಹೆಚ್ಚು ಯಶಸ್ಸು ಕಾಣಲು ಸಾಧ್ಯ ಎಂದರು. 10ನೇ ತರಗತಿ ವಿದ್ಯಾರ್ಥಿನಿ ಯಶಸ್ವಿನಿ ಎ ಬಾರ್ಕೂರು ಅಧ್ಯಕ್ಷತೆ ವಹಿಸಿದ್ರು. ಮಕ್ಕಳ ಸ್ವರಚಿತ ಕವನ ಸಂಕಲನವನ್ನ ಆಲ್ವಿನ್ ಅಂದ್ರಾದೆ ಬಿಡುಗಡೆ ಮಾಡಿದ್ರು. ಇದೇ ಸಂದರ್ಭ karnataka ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಪ್ರಶಾಂತ್ ಶೆಟ್ಟಿ, ನರೇಂದ್ರ ಕುಮಾರ್ ಕೋಟ ಹಾಗೂ ಜಿಲ್ಲೆಯ ನಾನಾ ಪ್ರೌಢಶಾಲೆಯ ಪ್ರತಿಭಾವಂತ ಸಾಧಕರನ್ನ ಮತ್ತು 20 ವರ್ಷದಿಂದ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರನ್ನ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಪ್ರಧಾನ ಸಂಘಟಕ ರಾಮಭಟ್ ಸಜ್ಜಂಗದ್ದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಿ ಸೀತಾರಾಮ್ ತೋಳ್ಪಡಿತ್ತಾಯ ಮತ್ತಿತರರು ಉಪಸ್ಥಿತರಿದ್ದರು. ಸಂಜೆ ಸಮಾರೋಪ ಸಮಾರಂಭ ಜರುಗಿತು. ಜಿಲ್ಲೆಯ 15 ಪ್ರೌಢಶಾಲೆಯಿಂದ 300 ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕರು, ಕನ್ನಡಾಸಕ್ತರು ಸಮ್ಮೇಳನದಲ್ಲಿ ಭಾಗವಹಿಸಿದ್ರು.
ಅದೇ ಇದು ಸರ್ವ ಜನಾಂಗದ ಶಾಂತಿ ತೋಟ ಅಂತ ಬೇರೆ ಎಲ್ಲೋ ಇಲ್ಲ, ಇಲ್ಲಿದೆಯಲ್ಲ.
ನಿನ್ನ ಬಳಿ ನೀವಿಬ್ಬರು ಜೊತೆಗೆ ಆಟ ಆಡಿಕೊಳ್ಳಿ. ನಿನ್ನ ನೋಡಿ ಹೊಳೆಯುತ್ತಿವೆ ನಕ್ಷತ್ರಗಳು ನಗುತ್ತಾ, ನಿನ್ನ ನೋಡಿ ಹೊಳೆಯುತ್ತಿವೆ ನಕ್ಷತ್ರಗಳು ನಗುತ್ತಾ, ನಾಳೆ ಸೂರ್ಯನು ಬರುವನು ಮಂದಹಾಸ. ನಿನ್ನ ಮೊಗವ ನೋಡಲು ಬರುವುದು ಕಾಮನ ಬಿಲ್ಲು.
ತುಂಬಾ ಸಂತೋಷ ಆಗ್ತಾ ಇದೆ ಇವತ್ತು ಇಲ್ಲಿ ಈ ಮಕ್ಕಳ ಸಾಹಿತ್ಯ ಸಮ್ಮೇಳನ, ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಂಡು. ಯಾಕಂದ್ರೆ ಮಕ್ಕಳ ಸಾಹಿತ್ಯದ ಮಕ್ಕಳ ಬಗ್ಗೆ ಹಿರಿಯರು ಬರೆದ ಸಾಹಿತ್ಯದ ಜಗತ್ತು ಬೇರೆ, ಆದರೆ ಇಲ್ಲಿ ವಿದ್ಯಾರ್ಥಿಗಳೇ ಮಕ್ಕಳೇ ಬರೆಯೋದಿದೆಯಲ್ಲ, ಅದಕ್ಕೆ ನಾವು ಉತ್ತೇಜನ ಕೊಡೋದಿದೆಯಲ್ಲ, ಇದು ಬಹಳ ಮಹತ್ವದ ಸಂಗತಿ. ಅದು ಈಗ ಕನ್ನಡ ಒಬ್ಬ ಒಂದು ವಿದ್ಯಾ ಸಂಸ್ಥೆಯ ಭಾಷೆಯಾಗಿ ಮಾತ್ರ, ಎಜುಕೇಷನಿನ ಅಂದರೆ ನಮ್ಮ ಶಿಕ್ಷಣದ ಭಾಷೆಯಾಗಿ ಊರ್ಜಿತಗೊಳ್ಳದೇ ಇರೋ ಕಾಲದಲ್ಲಿ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನ ಮಾಡೋದು ಬಹಳ ಮಹತ್ವದ ಕೆಲಸ. ಅದನ್ನು ನಮ್ಮ ರಾಮ್ ಭಟ್ರು, ಸಜ್ಜನಗದ್ದೆಯವರು ಕಳೆದ 20 ವರ್ಷದಿಂದ ಒಂದು ವ್ರತದಂತೆ, ಒಂದು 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 ಗಿಡ, ಒಬ್ಬ ರೈತ ಹೇಗೆ ತನ್ನ ಬೇಸಾಯ ಮಾಡ್ತಾನೆ ಹಾಗೆ ಮನಸ್ಸಿನ ಬೇಸಾಯವನ್ನ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಸಹಜವಾಗಿ ಅವರ ವಿದ್ಯಾರ್ಥಿಗಳು ಎಲ್ಲೋದು ನನಗೆ ಸಿಗ್ತಾರೆ. ಸೊ ಅವರ ಈ ಚಟುವಟಿಕೆ ಮುಂದುವರಿಲಿ. ಅದು ನಮ್ಮ ಹೊಸ ತಲೆಮಾರಿನ ಮನಸ್ಸಲ್ಲಿ ಸಾಹಿತ್ಯ, ಕಲೆ ಕುರಿತು ಜೀವನದ ಬಗ್ಗೆ ಹೊಸ ಕಿಟಕಿಗಳನ್ನು ತೆರೆಯುತ್ತೆ. ಜನ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಸಾಹಿತ್ಯ ಅಂದ್ರೆ ಜನಪ್ರಿಯ ಆಗೋದಕ್ಕೆ, ಯಾವುದೋ ಪ್ರಶಸ್ತಿ ಬರೋದಕ್ಕೆ, ಕವಿ ಅಂದ್ರೆ ಎಲ್ಲೋ ಫೋಟೋ ಬರೋದಕ್ಕೆ, ಪೇಪರ್ ಅಲ್ಲ. ಅದು ಬದುಕನ್ನ ಇನ್ನೂ ಅರ್ಥ ಮಾಡಿಕೊಂಡು ಇನ್ನೂ.